ಇಲ್ಲ, ಯುದ್ಧಕ್ಕೆ ಅವರನ್ನು ಮಾನಸಿಕವಾಗಿ ನೀವು ತಯಾರಿ ಮಾಡಬೇಕು ಅಂತ. ಚೆಂಗಿಸ್ ಖಾನ್ ತನ್ನ ಒಂದು ಮಂಗೋಲಿಯಾದ ಪಡೆ ಏನಿದೆ ಅದು ಸಂಖ್ಯೆಯಲ್ಲಿ ಸಣ್ಣದಾದರೂ ತಮ್ಮ ಶತ್ರುಗಳು ಅವರು ಎಷ್ಟು ದೊಡ್ಡ ಪಡೆಯನ್ನಿಟ್ಟರೂ ಅವ್ರನ್ನೆಲ್ಲ ಸೋಲಿಸ್ಕೊಂಡು ಬರ್ತಾನೆ. ಇದು ಹೇಗೆ ಸಾಧ್ಯ ಆಯಿತು ಅಂತ ನಾವು ನೋಡಿದರೆ, ಈ ಮಂಗೋಲಿಯನ್ನರ ಸೈನಿಕರಿಗೆ ತಮ್ಮ ಖಾನ್ ಆದಂತಹ ಚೆಂಗಿಸ್ ಖಾನ್ನ ಮೇಲೆ ಇದ್ದಂತಹ ನಂಬಿಕೆ ಮತ್ತು ವಿಶ್ವಾಸ, ಅದೇ ರೀತಿ ಚೆಂಗಿಸ್ ಖಾನ್ಗೆ ತನ್ನ ಸೈನಿಕರ ಮೇಲೆ ಇದ್ದಂತಹ ಒಂದು ನಂಬಿಕೆ ಮತ್ತು ವಿಶ್ವಾಸ. ಆದ್ದರಿಂದ ಇವರು ಸಂಖ್ಯೆಯಲ್ಲಿ ಸಣ್ಣ ಪಡೆಯಾಗಿದ್ರೂ ಹಲವಾರು ದೊಡ್ಡ ಪಡೆಗಳನ್ನು ಗೆಲ್ತಾ ಬಂದರು. ಚೆಂಗಿಸ್ ಖಾನ್ ತನ್ನ ಸೈನಿಕರಿಗೆ ಏನು ಹೇಳ್ತಾನಂದರೆ, ನೀವು ರಣರಂಗದಲ್ಲಿ ಯಾವತ್ತೂ ಸಾಯೋದ ಬಗ್ಗೆ ಆಗಲಿ ಅಥವಾ ನಮಗೆ ಗಾಯ ಆಗುತ್ತೆ ಅಥವಾ ನಾವು ಸೋತು ಹೋಗ್ತೀವಿ, ಈ ರೀತಿ ಯಾವುದೇ ಆಲೋಚನೆಗಳು ಮಾಡಬಾರ್ದು. ನಿಮ್ಮ ಮನಸ್ಸಿನಲ್ಲಿ ಒಂದೇ ವಿಷಯ ಇರಬೇಕು, ಅದೇನೆಂದರೆ ನಮ್ಮನ್ನು ಯಾರೂ ಗೆಲ್ಲೋದಕ್ಕೆ ಆಗೋದಿಲ್ಲ ಅನ್ನೋ ವಿಷಯ. ಆ ಒಂದು ಮನಸ್ಸಿನ ಸ್ಥಿತಿ ನಿಮಗೆ ಇದ್ದರೆ ಮಾತ್ರ ನಾವು ಗೆಲ್ಲಕ್ಕೆ ಸಾಧ್ಯ ಅಂತ ಅವನು ಹೇಳಿರ್ತಾನೆ. ಆದ್ದರಿಂದ ಈ ಮಂಗೋಲ್ ಸೈನಿಕರು ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಬಲಿಷ್ಠರಾಗಿದ್ದರಿಂದ ಅವರು ಎಷ್ಟೇ ದೊಡ್ಡ ಸಾಮ್ರಾಜ್ಯ ಇದ್ದರೂ ಅದನ್ನೆಲ್ಲ ಗೆದ್ಕೊಂಡು ಬಂದರು. ಚೀನಾದ ಜರ್ಚಿನ್ ಜಿನ್ ಸಾಮ್ರಾಜ್ಯದ ಬಲ ಏನು ಅಂತ ನೋಡಿದ್ರೆ ಅವರ ಒಂದು ಜನಸಂಖ್ಯೆ. ಅವರ ರಾಜಧಾನಿಯಾಗಿದ್ದಂತಹ ಸೆಂಗ್ಡು ಅನ್ನೋ ಪ್ರದೇಶ ಈಗಿನ ಬೀಜಿಂಗ್ ನಗರ. ಅಲ್ಲಿ 13ನೇ ಶತಮಾನದಲ್ಲಿ ಆ ನಗರದಲ್ಲಿ ಸುಮಾರು 3.5 ಲಕ್ಷ ಜನ ವಾಸ ಮಾಡ್ತಾಯಿದ್ರು. ಈ ನಗರ ಏನಿದೆ ಅದರ ಸುತ್ತ ಸುಮಾರು 30 ಕಿಲೋಮೀಟರ್ಗೆ 12 ಮೀಟರ್ ಉದ್ದವಿರುವಂತಹ ಗೋಡೆಯನ್ನು ಒಳಗೊಂಡ ಒಂದು ಸುರಕ್ಷಿತವಾದ ಕೋಟೆಯನ್ನು ಅವರು ನಿರ್ಮಿಸಿಕೊಂಡಿದ್ದರು. ಆ ಕೋಟೆಯ ಒಳಗಡೆ ಕಲ್ಲುಗಳಿಂದ ಆದಂತಹ ಮನೆಗಳನ್ನ ಮಾಡಿಕೊಂಡು ಸುಸಜ್ಜಿತವಾದ ರಸ್ತೆಗಳು, ಮಾರುಕಟ್ಟೆ. ಆ ಮಾರುಕಟ್ಟೆಯಲ್ಲಿ ನಿಮಗೆ ಚಿನ್ನ ಹಾಗೂ ಲೋಹಗಳು, ಸುಗಂಧ ದ್ರವ್ಯಗಳು, ರೇಷ್ಮೆ ಬಟ್ಟೆಗಳು, ಸಾಂಬಾರು ಪದಾರ್ಥಗಳು ಇವೆಲ್ಲ ಸಿಗ್ತಾ ಇತ್ತು. ನಾಗರಿಕತೆಯಲ್ಲಿ ತುಂಬ ಮುಂದುವರೆದಂತಹ ಒಂದು ಜನ ಇದ್ದಂತಹ ಪ್ರದೇಶ ಈ ಒಂದು ಸೆಂಗ್ಡು ನಗರ ಅಥವಾ ಜಿನ್ ಸಾಮ್ರಾಜ್ಯಕ್ಕೆ ಒಳಪಟ್ಟಂತಹ ಈ ಒಂದು ನಗರ. ಆದರೆ ಮಂಗೋಲಿಯನ್ನರಿಗೆ ಇದೆಲ್ಲ ಹೊಸದು, ಅವರು ಬುಡಕಟ್ಟು ಜನಾಂಗದವರು. ಈಗ ಈ ಜಿನ್ ಸಾಮ್ರಾಜ್ಯ ಸಂಪತ್ತು ಏನಿದೆ ಅದೆಲ್ಲ ತನಗೆ ಸಿಗಬೇಕು ಅಂತ ಚೆಂಗಿಸ್ ಖಾನ್ ಇವರ ಮೇಲೆ ಯುದ್ಧಕ್ಕೆ ಹೊರಟಿದ್ದಾನೆ. ಈಗ ಚೆಂಗಿಸ್ ಖಾನ್ ಮುಂದೆ ಇರುವಂತಹ ದೊಡ್ಡ ಸವಾಲು ಅಂದರೆ ಆ ಕೋಟೆ. ಆ ಕೋಟೆಯನ್ನು ಮೀರಿ ಅವನು ಹೇಗೆ ಆ ನಗರದೊಳಗೆ ಹೋಗಬೇಕು ಅನ್ನೋದು ಅವನಿಗೆ ಇರುವಂತಹ ದೊಡ್ಡ ಒಂದು ಸವಾಲು. ಚೆಂಗಿಸ್ ಖಾನ್ ತುಂಬ ನಿಧಾನವಾಗಿ ಆಲೋಚನೆ ಮಾಡಿ ಯೋಜನೆಗಳನ್ನು ರೂಪಿಸ್ತಾನೆ. ಅವನು ಸೆಂಗ್ಡು ನಗರವನ್ನು ದಾಳಿ ಮಾಡುವುದಕ್ಕೆ ಮೊದಲು ಏನು ಮಾಡ್ತಾನಂದರೆ, ಆ ಒಂದು ನಗರದ ಸುತ್ತ ಇರುವಂತಹ ಹಲವಾರು ಸಣ್ಣ ಸಣ್ಣ ಹಳ್ಳಿಗಳು, ಇವುಗಳ ಮೇಲೆ ಅವನು ದಾಳಿ ಮಾಡ್ತಾನೆ. ಅವನು ತನ್ನ ಸೈನಿಕರಿಗೆ ಏನು ಹೇಳ್ತಾನಂದರೆ, ನೀವು ಯಾರನ್ನು ಕೊಲ್ಲಬೇಡಿ, ಅವ್ರನ್ನ ಖೈದಿಗಳನ್ನಾಗಿ ಮಾಡ್ಕೊಂಡು ಬನ್ನಿ ಅಂತ ಹೇಳಿರ್ತಾನೆ. ಈ ಮಂಗೋಲ್